Hi friends, good morning. ಎಲ್ಲರದು ಕಾಫಿ ಆಯಿತಾ? ನಾವಿವಾಗ ನಮ್ಮ ಸಿಸ್ಟರ್ನ ಡ್ರಾಪ್ ಮಾಡೋಕ್ಕೆ ಗೇಟ್ಗೆ ಹೋಗ್ತಿದ್ದೀವಿ. ಹಾಗೆ ಸಂತೆಗೆ ಹೋಗೋಣ, ತರಕಾರಿ ತಗೊಂಡು ಬರೋಣ ಅಂತ. ಸಂತೆ ಅಂದರೆ ಎಲ್ಲಿ ಅಂತ ಗೊತ್ತಾ? ಇವತ್ತು ನಮ್ಮ ಬುಧವಾರದ ಸಂತೆ ರೋಜರ್ನಹಳ್ಳಿಯಲ್ಲಿ. ಅಲ್ಲಿ ತುಂಬಾ ಏನು ಫೇಮಸ್ ಗೊತ್ತಾ? ಅರ್ಲಿ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಎಲ್ಲರೂ ರೈತರು ಕುರಿಗಳು ಮೇಕೆಗಳು ಎಲ್ಲರನ್ನೂ ಆಜ ಹರಾಜಿಗೆ ಕರ್ಕೊಂಡ್ಬರ್ತಾರೆ ಗೊತ್ತಾ? ನೋಡಿ ಫ್ರೆಂಡ್ಸ್, ಎಷ್ಟೊಂದು ಕುರಿಗಳು ಮೇಕೆಗಳು ಕಾಣಿಸ್ತಿದೆ. ಎಲ್ಲಿ ನೋಡಿದ್ರು ಕುರಿಗಳೇ. ಸೋನಿ ಚಾನೆಲ್ನ Subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ friends. Thank you, have a nice day.